ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜ ಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗಾಗಿ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರ ಐದು ವರ್ಷಗಳ ಅವಧಿಗೆ ಮುಂದಿನ ಚುನಾವಣೆಯನ್ನು ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರ ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಸಲಾಗುತ್ತಿದೆ ಈ ಚುನಾವಣೆಯಲ್ಲಿ ಎಲ್ಲಾ ಸದಸ್ಯರು ತಾವುಗಳು ಬೆಳೆ ಬಾಳುವ ಮತದಾನ ಹಕ್ಕನ್ನು ಬಳಸಿಕೊಂಡು ಸಂಸ್ಥೆಯ ಭವಿಷ್ಯದ ನಿರ್ಣಯದಲ್ಲಿ ಭಾಗವಹಿಸಬೇಕೆಂದು ಆಯೋಜಕರು ಮನವಿ ಮಾಡಿದ್ದಾರೆ ಎಲ್ಲರಿಗೂ ನಮಸ್ಕಾರ ಇವತ್ತಿನ ಸಭೆ ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಎಲೆಕ್ಷನ್ ಅನೌನ್ಸ್ ಆಗಿದೆ ಇದೇ ಭಾನುವಾರ ಎಲೆಕ್ಷನ್ ಬರ್ತಾ ಇದೆ ಇವತ್ತಿನ ನಮ್ಮ ಎಲ್ಲಾ ಪ್ರಮುಖ ಮುಖಂಡರು ಆಕ್ಚುಲಿ ವೋಟರ್ಸ್ ಬರೋದಕ್ಕೆ ತುಂಬಾ ಇಲ್ಲಿ ಜಾಗ ಇಕ್ಕಟ್ಟಾಗುತ್ತೆ ಅಂತೇಳಿ ಎಲ್ಲ ಪ್ರಮುಖ ಮುಖಂಡರು ಕರೆದು ಇವತ್ತೊಂದು ಸಭೆ ಮಾಡ್ತಾ ಇದ್ದೀವಿ ಇವತ್ತಿನ ಸಭೆ ಉದ್ದೇಶ ಏನಂತ ಹೇಳಿದ್ರೆ ಅವರವ್ರ ಭಾಗದಲ್ಲಿ ವೋಟರ್ಸ್ನ ಹೋಗಿ ನಾವೆಲ್ಲ ಎಚ್ಚೆತ್ತು ಕರೆದು ವೋಟ್ ಮಾಡಿಸ್ಬೇಕನ್ನೋದು ಒಂದು ಸಭೆ ಆಗಿದೆ ಇಲ್ಲಿ ನಮ್ಮ ಎಲ್ಲ ಸ್ಪರ್ಧಿಗಳಿದ್ದಾರೆ ನಮ್ಮ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ನಮ್ಮ ಉಮೇಶ್ ಆಚಾರ್ಯ ಈಶ್ವರ್ ಸಾರಿ ಈಶ್ವರಾಚಾರ್ಯವರು ಅವರು ಅಧ್ಯಕ್ಷರು ಆಗಿ ಸ್ಪರ್ಧೆ ಮಾಡಬೇಕು ಅಂತ ಇವರೆಲ್ಲ ಆಶಯ ಇದೆ ಅವರು ಅದೇ ತರ ಒಂದು ಸ್ಪೀಡ್ ಕ್ಯಾರೆಕ್ಟರ್ ಇದ್ದಾರೆ ನಾವು ಕೂಡ ಇಷ್ಟಪಟ್ಟು ಇವರು ಕೂಡ ಸಪೋರ್ಟ್ ಮಾಡಬೇಕು ಅಂತೇಳಿ ನಾವೆಲ್ಲ ನಿಂತಿದ್ದೀವಿ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಎಲೆಕ್ಷನ್ ಮತ್ತು ನಮ್ಮ ಬೆಂಗಳೂರಲ್ಲಿ ಭಾನುವಾರ ನಡೆಯುವಂಥ ಎಲೆಕ್ಷನ್ಗೆ ನಾವು ನಮ್ಮ ಭಾಗದಲ್ಲಿ ಇರುವಂತ ವೋಟರ್ಸ್ ಕರ್ಕೊಂಬಂದು ಹಾಕ್ಸ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಹೊಸ ರೂಪ ಕೊಡಬೇಕು ಅನ್ನೋ ಒಂದು ಅಚಲ ಮನೋಭಾವ ಇಟ್ಕೊಂಡಿದ್ದಾರೆ ನಮ್ಮ ಅವರ ಆಸೆಗಳು ಏನೇನಿದೆ ಅವರು ಮಾಡಿ ತೋರಿಸ್ತಾರೆ ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡಬೇಕು ಅವರ ಆಸೆಗಳು ಏನಿದೆ ಅಂತೇಳಿ ಅವರ ಬಯಲೇ ನೀವು ಹೇಳ್ತಾರೆ ಅಂತ ಹೇಳಿ ಈಶ್ವರಾಚಾರ್ಯ ದಯಮಾಡಿ ನೀವು ಅಧ್ಯಕ್ಷರಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಏನೇನು ಮಾಡ್ತೀರಾ ಅಂತೇಳಿ ಒಂದು ಮೆಸೇಜ್ ಕೊಡಿ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ ಈ ಚುನಾವಣೆಯು ಎಂಪಿ ಈಶ್ವರ್ಚಾರ್ ಬಾಬು ಪತ್ತಾರ್ ಮತ್ತು ಬಿ ಉಮೇಶ್ ಅವರ ನೇತೃತ್ವದಲ್ಲಿ ನಡೆಯುತ್ತಿದ್ದು ಅವರು ಪ್ರತಿನಿಧಿಸುವ ತಂಡದ ಅಭ್ಯರ್ಥಿಗಳನ್ನು ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕೆಂಬ ಆಶಯವನ್ನ ಸಂಘಟಕರು ವ್ಯಕ್ತಪಡಿಸಿದ್ದಾರೆ ಸಮಾಜದ ಸಂಘಟನೆ ಸೇವಾ ಕಾರ್ಯಗಳು ಮತ್ತು ಆಡಳಿತದಲ್ಲಿ ಶ್ರೇಯಸ್ಸು ಸಾಧಿಸಲು ಈ ಚುನಾವಣೆ ಮಹತ್ವಪೂರ್ಣ ಹಂತವಾಗಿದೆ ಎಂದು ಸಂಘದ ಪದಾಧಿಕಾರಿಗಳು ತಿಳಿಸಿದ್ದಾರೆ ಈಗ ಇಪ್ಪತ್ತೈದನೇ ತಾರೀಕು ಅಂದ್ರೆ ಭಾನುವಾರ ದಿವಸ ನಮ್ಮ ಚುನಾವಣೆ ಇದೆ ನಮ್ಮ ವಿಶ್ವಕರ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಚುನಾವಣೆ ಬಂದಿದೆ ಆ ಚುನಾವಣೆಗೆ ಎಂಟು ಜನ ಜನರಲ್ ಕ್ಯಾಂಡಿಡೇಟ್ಸ್ ಅಂದ್ರೆ ಪುರುಷ ವಿಭಾಗದಿಂದ ಮತ್ತೆ ನಾಲ್ಕು ಜನ ಮಹಿಳಾ ವಿಭಾಗದಿಂದ ಆಯ್ಕೆ ಆಗ್ಬೇಕಾಗಿರ್ತದೆ ಆ ರೀತಿ ಹನ್ನೆರಡು ಜನ ಆಯ್ಕೆ ಸ್ಥಾನಗಳಿಗೆ ನಮ್ಮದೇ ಆದಂತ ಬಾಬು ಪತ್ತಾರ್ ಈಶ್ವರಾಚಾರ್ಯ ಮತ್ತೆ ಉಮೇಶ್ ರವರ ಒಂದು ತಂಡ ಅಂತೇಳಿ ರಚನೆ ಮಾಡಿಕೊಂಡು ನಮ್ಮದೇ ಆದಂತ ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದೀವಿ ಆ ಹನ್ನೆರಡು ಜನಕ್ಕೆ ಎಂಟು ಜನ ಪುರುಷರಿಗೆ ಮತ್ತೆ ನಾಲ್ಕು ಜನ ಮಹಿಳೆಯರಿಗೆ ಎಲ್ಲ ನಮ್ಮ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಎಲ್ಲ ನಮ್ಮ ಸಮಾಜದ ಏನೇನು ಸದಸ್ಯರಿದ್ದಾರೆ ನಮ್ಮ ಸಮಾಜದ ಸದಸ್ಯರುಗಳು ಮತ ನೀಡಿ ನಮ್ಮೆಲ್ಲರನ್ನು ಜಯಗಳಿಸಬೇಕಾಗಿ ನಮ್ಮಲ್ಲಿ ನಮ್ಮ ಕುಲಬಾಂಧವರಲ್ಲಿ ನಾನು ಕೇಳ್ಕೊಳ್ತೇನೆ ಮತ್ತೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಮೂರು ಕಡೆ ಒಂದು ಒಂಡರ್ದಾದಲ್ಲಿ ಜಾಗ ಇದೆ ಒಂದೂವರೆ ಎಕರೆ ಜಾಗ ಮತ್ತೆ ನಮ್ಮ ಈಗಿರ್ತಕ್ಕಂಥ ಸಮಾಜ ಮತ್ತೆ ಇದರಲ್ಲಿ ಕಂಪಂಗಿ ರಾಮನಗರದಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ಗಳು ತುಂಬಾ ಹಳೇದಾಗಿರೋದ್ರಿಂದ ಅವನ ಫಸ್ಟ್ ಡೆಮಾಲಿಶ್ ಮಾಡಿ ಮತ್ತೆ ಸರ್ಕಾರದ ಅನುದಾನ ಮತ್ತು ನಮ್ಮ ಎಲ್ಲ ಸಮಾಜ ಬಂಧುಗಳಿಂದ ದೇಣಿಗೆ ವಸೂಲಿ ಮಾಡಿ ಅದನ್ನ ಬೃಹತ್ ಕಟ್ಟಡಗಳಾಗಿ ಮಾಡಿ ಸಮಾಜದ ಸರ್ವೋನ್ನತ ಹುದ್ದಿಗೆ ನಾವು ಎಲ್ಲ ಅಭಿವೃದ್ಧಿ ಮಾಡೋದಕ್ಕೆ ನಾವು ಕಟಬದ್ಧರಾಗಿರ್ತೇವೆ ಅಂತೇಳಿ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ಮತ್ತೆ ಎರಡನೇದಾಗಿ ಈಗಾಗಲೇ ಈ ಸಮಾಜದಲ್ಲಿ ಎಲ್ಲಾ ಜಿಲ್ಲೆಗಳಿಂದ ಒಂದೊಂದು ನಿರ್ದೇಶಕರನ್ನು ಆಯ್ಕೆ ಮಾಡಿ ಬಂದು ತದನಂತರ ಇಲ್ಲಿ ನಲವತ್ತೈದು ಜನ ನಿರ್ದೇಶಕರು ಸೇರಿ ಅಧ್ಯಕ್ಷರ ಮತ್ತೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಪ್ರವೃತ್ತಿ ಇದೆ ಅದಕ್ಕಾಗಿ ನಮ್ಮ ಎಲ್ಲಾ ಜಿಲ್ಲೆಗಳಿಂದ ನಡೆದಂಥ ಒಂದು ಚುನಾವಣೆಯಲ್ಲಿ ಇಪ್ಪತ್ತೊಂಬತ್ತು ಸದಸ್ಯ ಅಂದ್ರೆ ನಿರ್ದೇಶಕರು ಈಗಾಗಲೇ ಅವಿರೋಧ ಯಾಕೆ ಆಗಿದ್ದಾರೆ ಅದಕ್ಕೋಸ್ಕರ ನಮ್ಮ ಸಮಾಜದ ಪರವಾಗಿ ಎಲ್ಲ ಜಿಲ್ಲೆಯ ನಮ್ಮ ಸಮಾಜ ಬಾಂಧವರಿಗೆ ನಾನು ಕೃತಜ್ಞತೆ ನಡೆಸುತ್ತಾ ತಾವುಗಳು ದಯವಿಟ್ಟು ಇಪ್ಪತ್ತೈದನೇ ತಾರೀಕು ನಡೀತಕ್ಕಂತ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಜನ ಅಭ್ಯರ್ಥಿಗಳಿಗೆ ಬಹುಮತದಿಂದ ಜಯಗಳಿಸಲು ನಾವೆಲ್ಲ ತೊಟ್ಟು ನಮಗೆ ಒಂದು ಮತ ಹಾಕಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಕೇಳಿಕೊಳ್ತೇನೆ